ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಈ ದಿನ ಅಜ್ಜಂಪುರ ಜನತೆಗೆ, ಸುತ್ತಮುತ್ತಲಿನ ಜನತೆಗೆ ಸಂತಸದ ಕ್ಷಣ ಅಂತ ಹೇಳ್ಬೋದಾಗಿದೆ. ಯಾಕಪ್ಪ ಅಂತಂದ್ರೆ, ಬಹುದಿನಗಳ ಕನಸು ಮತ್ತು ಹಲವಾರು ಜನರ ಹೋರಾಟದ ಪ್ರತಿಫಲ ಇಂದು ಅದನ್ನು ಈಡೇರಿದಂತೆ ಆಗ್ತದೆ. ಯಾಕೆಂದ್ರೆ ಅಂತ ಒಂದು ಮಾತುಗಳನ್ನ ಕೇಳುವುದ್ರ ಮೂಲಕವಾಗಿ ನಮ್ಮ ಕಿವಿಗಳು ಪುಳಕಿತರಾಗ್ತವೆ. ಯಾಕೆಂತಂದ್ರೆ ಈ ದಿನ ನಮ್ಮ ಜೋಡಿ ಜಿಲ್ಲೆಯ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಸಂಸದರಾದಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇಂದು ಅಜ್ಜಂಪುರ ಒಂದು ರೈಲ್ವೆ ಸ್ಟೇಷನ್ ನಿಲ್ದಾಣಕ್ಕೆ ಒಂದು ಭೇಟಿಯನ್ನ ನೀಡಿದರು. ಈ ಒಂದು ಹಿನ್ನೆಲೆಯಲ್ಲಿ ಹಿಂದೆ ಇದ್ದಂತಹ ಸಂಸದರಿಗೆ ಸಾಕಷ್ಟು ಬಾರಿ ಮನವಿ ನೀಡಿದರೂ ಸಹ ಯಾರೂ ಆ ಒಂದು ಸಂಸದರು ಯಾವುದೇ ಕಾರಣ ಏನೂ ಸಹ ಒಂದು ಇದಕ್ಕೆ ಒಂದು ಸ್ಪಂದನೆ ನೀಡಿರಲಿಲ್ಲ. ಹಾಗೆ ಈ ಒಂದು ಅಜ್ಜಂಪುರ ರೈಲ್ವೆ ನಿಲ್ದಾಣ ಸಾಕಷ್ಟು ಜನ ಈ ಕಡೆ ಬೆಂಗಳೂರಿಗೆ, ಈ ಕಡೆಗೆ ಅದು ಬಾಂಬೆಗೆ, ಈ ಕಡೆ ಧಾರವಾಡ, ಹುಬ್ಳಿ ಕಡೆಗೆ, ಹಾಗೆ ಈ ಮೈಸೂರು ಕಡೆಗೆ ಹೋಗ್ತಾ ತುಂಬಾ ಸಾಕಷ್ಟು ಜನ ಹೋಗ್ತಾ ಇದೆ. ಈ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಸಾಕಷ್ಟು ಅರ್ನಿಂಗ್ಸ್ ಬರ್ತಾ ಇದ್ರು ಸಹ, ಆದ್ರೆ ಮೇಲ್ದರ್ಜೆಗೆ ಮಾತ್ರ ಏರಿರಲಿಲ್ಲ. ಅದಕ್ಕೆ ಅಧಿಕಾರಿ ವರ್ಗದವರು ಸ್ವಲ್ಪ ಕಾರಣ ಇರ್ಬೋದು ಅಂತ ಅನ್ಕೊಳ್ಳೋಣ. ಆದ್ರೆ ಈ ದಿನ ಸ್ಥಳೀಯರ ಒಂದು ಹೋರಾಟ, ಒಂದು ಒತ್ತಡ, ಒಂದು ಮಣಿದಂತಹ MP ಅವರಾದಂತಹ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಅಜ್ಜಂಪುರದ ರೈಲ್ವೆ ಸ್ಟೇಷನ್ ನಿಲ್ದಾಣಕ್ಕೆ ಒಂದು ಭೇಟಿ ನೀಡುವುದರ ಮೂಲಕವಾಗಿ, ಆ ಒಂದು ಸ್ಥಳವನ್ನ ಪರಿಶೀಲನೆ ಮಾಡುವುದರ ಮೂಲಕವಾಗಿ ಒಂದು ರೀತಿ ಕ್ರಮವನ್ನ ಕೈಗೊಂಡಿದ್ದಾರೆ. ನೋಡಿ, ನಾವು ನೋಡ್ತಾ ಇದ್ದೀವಿ, ಅಜ್ಜಂಪುರ ಒಂದು ರೈಲ್ವೆ ನಿಲ್ದಾಣದಲ್ಲಿ ಏನು ಮೇಲ್ಛಾವಣಿ ಎಲ್ಲೂ ಇಲ್ಲ. ಯಾಕೆಂತಂದ್ರೆ ಸಾರ್ವಜನಿಕರು ಮಳೆ ಬರಲಿ, ಬಿಸಿಲು ಬರಲಿ, ಹಾಗೇ ನಿಂತ್ಕೊಂಡು ಹೋಗ್ಬೇಕಾಗುತ್ತೆ. ಏನು ಸ್ಟೇಷನ್ ಹತ್ರ ಮಾತ್ರ ಒಂದು ಆ ಆಫೀಸ್ ರೂಮ್ ಹತ್ರ ಮಾತ್ರ ಸ್ವಲ್ಪ ಜಾಗ ಇದೆ, ಬಿಟ್ಬಿಟ್ರೆ ಮರೆಲ್ಲೂ ಜಾಗ ಅಂದ್ರೆ ಶೆಲ್ಟರ್ ವ್ಯವಸ್ಥೆನೇ ಮಾಡಿಲ್ಲ. ಸೊ ಇದಕ್ಕೆ ಬೇಸತ್ತಂತ ಒಂದು ಜನತೆ ಶಾಪವನ್ನ ಹಾಕ್ತಾ ಇದ್ರು. ಏನಪ್ಪಾ, ನಮ್ಮ MPಗಳೆಲ್ಲ ಬರ್ತಾರೆ, ಹಾಗೆ ಮಾತಾಡ್ತಾರೆ, ಹೋಗ್ತಾರೆ ಅಂತ ಇದ್ರು. ಆದ್ರೆ ಇಂದು ಆ ಒಂದು ಮಾತುಗಳನ್ನ ಯಾವ ರೀತಿ ಆಡಿದ್ದಾರೆ, ಅದಕ್ಕೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಈಗ ಮೇಲ್ಸೇತುವೆಗೆ ಹಾಗೆ ಈ ಒಂದು ರೈಲು ನಿಲ್ದಾಣದಲ್ಲಿ ರೈಲು ಬಂದಂತ ಸಂದರ್ಭದಲ್ಲಿ ಗೇಟ್ ಅನ್ನು ಹಾಕ್ತಾ ಇದ್ರು. ಗೇಟ್ ಅನ್ನು ಹಾಕಿದ ಸಂದರ್ಭದಲ್ಲಿ ಸಾಕಷ್ಟು ಆಂಬುಲೆನ್ಸ್ಗಳು, ಹಾಗೆ ಒಂದು ಗರ್ಭಿಣಿ ಸ್ತ್ರೀಯರಿಗೂ ಸಾಕಷ್ಟು ತೊಂದರೆ ಆಗಿದೆ. ಅದರಲ್ಲೂ ಸಹ ಶಾಲಾ ಮಕ್ಕಳಿಗೆ ಸಾಕಷ್ಟು ತೊಂದರೆ ಆಗಿದೆ. ಇದನ್ನ ನಿಟ್ಟಿನಲ್ಲಿ ಅರಿತುಕೊಂಡಂತ ನೂತನ MP ಅವರಾದಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಈ ರೀತಿ ಹೇಳಿದ್ದಾರೆ. ಈ ಒಂದು ಮೇಲ್ಸೇತುವೆಗೆ 38 ಕೋಟಿ ರುವನ್ನ ಬಿಡುಗಡೆ ಮಾಡಲಾಗಿದೆ. ಇನ್ನೇನು ತ್ವರಿತವಾಗಿ 10 ದಿನಗಳಲ್ಲಿ ಒಂದು ಗುದ್ಲಿ ಪೂಜೆ ನಡೀತದೆ. ಇದರ ಅವಧಿ 18 ತಿಂಗಳೊಳಗೆ ಈ ಒಂದು ಕಾರ್ಯಕ್ರಮ ಮುಗಿಸಬೇಕು. ಹಾಗಾದರೆ ಈ ಒಂದು ಸ್ಟೇಷನ್ಗೆ ಬೇಕಾದ ಎಲ್ಲಾ ಸಕಲ ಸೌಲಭ್ಯ ವಸ್ತು ಇವುಗಳನ್ನ ಕಲ್ಪಿಸಿಕೊಡ್ತೇವೆ ಎಂದು ಹೇಳಿದ್ದಾರೆ.
ಸಾಹೇಬ್ರು ಫೋನ್ ಮಾಡ್ಬಿಟ್ಟು ರಿಪೋರ್ಟ್ ಹಾಕೊಡ್ತೀನಿ.
ಯಾರಿಗೆ?
ಇವರಿಗೆ, ಚೀಫ್ ಇಂಜಿನಿಯರ್ಗೆ.
ಹುಬ್ಬಳ್ಳಿ.
ಬೆಂಗಳೂರು.
38 ಕೋಟಿ ಆಗಿದೆ ಸರ್. ಸಬ್ವೇ ಇದೆ ಸರ್, ಒಂದು ಸಬ್ವೇ, ಒಂದು ಫ್ಲೈಓವರ್ ಸರ್.
ಸಬ್ವೇ ಲಿಮಿಟೆಡ್ 8.
ಅದು ರೋಡ್
ಏನಾದರೂ ಸ್ವಲ್ಪ ಜಾಗ ಇದ್ದರೆ ತಾವೊಂದು ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕಂತ ಸರ್. ಇದು ಪ್ರೈವೇಟ್.
ನೀವು ವರ್ಕ್ ಸ್ಟಾರ್ಟ್ ಮಾಡಿ, ಯಾರು ತೊಂದರೆ ಕೊಟ್ಟರು ಸರಿ ಮಾಡ್ತಾರೆ.
ಓಕೆ ಸರ್, ಅದು ಬಿಟ್ಟು ಇನ್ನೇನು ಬೇರೆ ಏನು ಇಶ್ಯೂ ಇಲ್ಲ ಸರ್. ಪೂರ ಇಲ್ಲಿಂದ ಇಲ್ಲಿವರೆಗೂ ಲ್ಯಾಂಡಿಂದ ಏನು ಇಶ್ಯೂ ಇಲ್ಲ.
10 ಡೇಸ್ ಇಷ್ಟು ಲೇಟ್ ಯಾಕೆ? ಎಷ್ಟು ಎಸ್ಟಿಮೇಟ್? ಎಷ್ಟು ಕೋಟಿ?
38 ಕೋಟಿ.
38 ಕೋಟಿ, ಓಕೆ.
DC ಅವರು ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್, LC close ಮಾಡೋದಕ್ಕೆ. ಅದೇ ಪ್ರೋಸೆಸ್ ಇದು, ಡ್ರಾಯಿಂಗ್ ಪ್ರಿಪೇರ್ ಮಾಡೋದು, ಟೆಂಡರ್ ಶೆಡ್ಯೂಲ್ ಮಾಡೋದು, DCಯಿಂದ ಪರ್ಮಿಷನ್ ತೊಗೊಳೋದು.
ಮತ್ತೆ ಮತ್ತೇನು ಮೂಲಭೂತ ಸೌಕರ್ಯ ಅಗತ್ಯ ಉಂಟು ಇಲ್ಲಿಗೆ?
ಸ್ಟೇಟ್ ಗೌರ್ಮೆಂಟ್.
ಮೂಲಭೂತ ಸೌಕರ್ಯ ಸರ್, ಈಗ ಪ್ಲಾಟ್ಫಾರ್ಮ್ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಪ್ಲಾಟ್ಫಾರ್ಮ್ ಈಗ ಚಿಕ್ಕದಾಗಿದೆ ಹೈಟು. ಹೈಟ್ ಬಂದು 84 ಸೆಂಟಿಮೀಟರ್ ಮಾಡ್ತಾ ಇದ್ವಿ. ಮೊದಲು 460 ಮೀಟರ್ ಇತ್ತು, ಈಗ 570 ಮೀಟರ್ ಮಾಡ್ತಾ ಇದ್ವಿ. ಆಲ್ರೆಡಿ ವರ್ಕ್ ಸ್ಯಾಂಕ್ಷನ್ ಆಗಿದೆ. ಲೋಕಲ್ ಇವರೇ ಕಾಂಟ್ರಾಕ್ಟರ್, ಅಜ್ಜಂಪುರದವರು.
ಇಲ್ಲಿ ಇರೋದು ಟ್ರ್ಯಾಕು. ನಮ್ಮದು ಇದಿರೋ ಜಾಗ ಇಲ್ಲಿಂದ ಸರ್. ಈಗ ಇವ್ರು ಮಾಡ್ತಾ ಇರೋದು ಎಷ್ಟು ಮೀಟ್ರ್ ಸರ್ ಈಗ ನೀವು ಶೆಲ್ಟರ್ ಮಾಡ್ತಾ ಇರೋದು?
ಈಗ ಅಲ್ಲಿ ಬಂದು ಚಿಕ್ಕದು ಅದು.
ಸರ್, ಅದು that will not use for us sir. Minimum 10 meter sir ಇದ್ದರೆ ಸಾರ್ವಜನಿಕರು ಕೂತ್ಕೋಬೋದು, ಆಮೇಲೆ ಅಲ್ಲಿ ನೆರಳಿನ ವ್ಯವಸ್ಥೆ ಆಗುತ್ತೆ. 3 ಮೀಟ್ರಿಂದ ಸರ್ ಎಷ್ಟು? It is just 10 feet sir ಅದು.
ಏನು ಸಾಹೇಬರು ಏನೋ ಒಂದು ಹೇಳಿದ್ರೆ ವರ್ಕ್ ಸ್ಯಾಂಕ್ಷನ್ ಪ್ಲಾಟ್ಫಾರ್ಮ್ ಆಗಿದೆ.
ಇಲ್ವಾ?
ಅದು DRM.
ಇವಾಗ ನಾನು ಲೆಟರ್ ಮಾಡ್ತೇನೆ. ನಾನು ಲೆಟರ್ ಮಾಡ್ತೇನೆ.
ಮೈಸೂರು.
ಇದ್ರೆ ಮರಿ.
10 ಮೀಟ್ರ್ ಅಗಲ ಬರುತ್ತೆ, ಉದ್ದ ಬರುತ್ತೆ. ಉದ್ದ 65 ಮೀಟ್ರ್ ಬರ್ತದೆ ಅದು. ಅದೇ.
10 ಮೀಟರ್ ಆಗಲ್ಲ, 65 ಮೀಟರ್ ಉದ್ದ. ಅದಕ್ಕೊಂದು ಲೆಟರ್ ಮಾಡಿ. ಮತ್ತೇನಾಗಬೇಕು?
ಈ ಆ ಕಡೆ ಆಪೋಸಿಟ್.
ಇದೆ ಈಗ ನೀವು ಸ್ಪಾಟ್ ಬೇಕಾದ್ರೆ ನೋಡ್ಬೋದು, ಎಲ್ಲ ಲಾಕ್ ಆಗಿದೆ, ಎಲ್ಲ ಗೂಟ ಹೊಡೆದಿದೆ. ಅದನ್ನು ಓಪನ್
ಕಾರ್ಯಕ್ರಮ ಪಟ್ಟಿ ಇವತ್ತು ಬರಲಿಲ್ಲ ಅಂದರೆ?
12 ಗಂಟೆ 1 ಗಂಟೆಗೆ ಬರ್ತಾರೆ ಸರ್ ಪ್ಯಾಸೆಂಜರ್ಸ್, ಇಳಿತಾರೆ. ಇಲ್ಲಿಂದ ಪೂರ ಕತ್ತಲೆ ಇದೆ ಸರ್. ಭಾಳ ಕಾರಣಕ್ಕಾಗ್ಬಾರ್ದು. ಲೈಟಿಂಗ್ ವ್ಯವಸ್ಥೆ ಇಲ್ಲ sir. Street light from station to Siddarameshwara sir. ಬರೀ ವೆಂಕಟೇಶ್ ಅಂತ.
ಇದ್ರೆ ಲಿಫ್ಟ್ ಇದ್ದು ಸವಲತ್ತು ಕೊಡ್ತೀರಿ ಅಂತ ನೋಡಿ ಸರ್, ಕೇಳಿ ಸರ್.
ಇಲ್ಲ ಸರ್.
ಹಾಂ ಸರ್.
ಇಷ್ಟು ಜನ ಪ್ರಯಾಣಿಕರಿದ್ದರೆ ಲಿಫ್ಟ್ ಅಂತ ಉಂಟು, ರ್ಯಾಂಪ್ ಅಂತ ಉಂಟು, ಇದೆಲ್ಲ ಇರುತ್ತಲ್ಲ. ನಿಮ್ಗೆ ಎಷ್ಟು ಜನ ಪ್ರಯಾಣಿಕರು ಲಿಫ್ಟ್ ಇಡಬೇಕಾದ್ರೆ ಎಷ್ಟು ಜನ ಪ್ರಯಾಣಿಕರು ಅಂತ ಒಂದು ಬೇಕಾಗುತ್ತೆ. ಅದನ್ನು ನೋಡಿಕೊಂಡು ಒಂದು ರಿಪೋರ್ಟ್ ಮಾಡಿ ನಮಗೆ. ಅಗತ್ಯ ಇದ್ರೆ ನಾನು ಹೇಳ್ತೀನಿ.
ಒಂದು ಮ್ಯಾಂಗ್ಳೂರ್ ಟು ವಿಜಯಪುರ ಎರಡು
ಕೊಟ್ಟಿದ್ದಾರೆ, ಇನ್ನು ಮೂರು ಕೊಡ್ಬೇಕಂತಲ್ಲ.
ವೈಯಕ್ತಿಕವಾಗಿ ಸಾರ್ವಜನಿಕ ಬೇಕು ಅಂತ ಸಾಹೇಬ್ರ ಹತ್ರ ಕೇಳ್ತಿದ್ವಿ.
ಈಗ ಕೊಟ್ಟರು ನಮಗೂ ಒಳ್ಳೆ ಸಮಯ, ನಮಗೂ ಸ್ಟಾಫ್ ನಮಗೂ ಒಳ್ಳೇದು.
ಏನ್ ಪ್ರಾಬ್ಲಮ್ ಏನು ಸಾಹೇಬ್ರಿಗೆ ಹೇಳಿ ಸರ್ ಹೋಗ್ಲಿ ಹೋಗ್ಲಿ.
ಇರಿ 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 ಇರಿ.
ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಕಮರ್ಷಿಯಲ್ ಅಲ್ಲ.
ನೀವು ಇಲ್ಲಿಂದ ಇಲ್ಲಿ ಹೇಳಿದ್ದು ನಿಲ್ದಾಣದ ಸಮಗ್ರ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ಒಂದು ಎಸ್ಟಿಮೇಟ್ ಮಾಡಬೇಡ ಅಲ್ಲ?
ಸರ್, ಅಜ್ಜಂಪುರದಿಂದ.
ಏನೇನು ಇನ್ನು 25 ವರ್ಷ ಆಗುತ್ತಪ್ಪ.
ಹಾಂ ಸರ್.
ಇನ್ನು 25 ವರ್ಷಕ್ಕೆ ಸೀಮಿತಗೊಳಿಸಿ 25 ವರ್ಷದವರೆಗೂ ಕೂಡ ಮೂಲಭೂತ ಸೌಕರ್ಯಗಳು ಅಂತೇಳಿ ಈ ಸ್ಟೇಷನಲ್ಲಿ ಇರುತ್ತೆ.
ಅದು ಸರ್, ಮೂಲಭೂತ ಸೌಕರ್ಯಗಳು ನಮ್ದು ಅರ್ನಿಂಗ್ಸ್ ಯಾವುದು.
ಅಲ್ಲಲ್ಲ, ಏನು
ಇದೇ ಸಂದರ್ಭದಲ್ಲಿ ಎಲ್ಲಾ ಸಮಸ್ಯೆಗಳನ್ನ ಆಲಿಸಿದಂತಹ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಅಲ್ಲೇ ಇದ್ದಂತಹ ಅಧಿಕಾರಿಗಳಿಗೆ ನಿಮಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಸಾರ್ವಜನಿಕರಿಗೆ ಒದಗಿಸಿಕೊಡಿ, ಅದಕ್ಕೆ ಬೇಕಾದಂತ ಎಲ್ಲಾ ನಾನು ಸವಲತ್ತುಗಳನ್ನ ನಮ್ಮ ಒಂದು ಸರ್ಕಾರದಿಂದ ಮಾಡಿಸಿಕೊಡ್ತೇವೆ ಎಂದು ಅಲ್ಲೇ ಒಂದು ತಾಕೀತನ್ನ ಮಾಡಿರೋ ಕಾಣ್ತಿದ್ದೇವೆ. ಇದೇ ಸಂದರ್ಭದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಎಷ್ಟು ಸಾಮಾನ್ಯ ಜನತೆಗೆ ಸಾಮಾನ್ಯ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಎಂಬುದಕ್ಕೆ ಒಂದು ಉದಾಹರಣೆ ಅಂತಂದ್ರೆ ಈಗ ಒಂದು ಉದಾಹರಣೆಯನ್ನ ನೋಡೋಣ. ಅಲ್ಲೇ ಇದ್ದಂತಹ ಒಂದು ಸಾರ್ವಜನಿಕರು ಒಂದು ಸಂಸದರಿಗೆ ಇಲ್ಲಿನ ಒಂದು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ಶೌಚಾಲಯ ಸಹ ಸಂಪೂರ್ಣವಾಗಿ ಹಾಳಾಗಿದೆ, ಸ್ವಚ್ಛತೆ ಇಲ್ಲ ಅಂತ ಹೇಳಿದ ತಕ್ಷಣ ಆ ಒಂದು ಸಂಸದರಾದಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಲ್ಲೇ ಇದ್ದಂತಹ ಶೌಚಾಲಯಗಳನ್ನ ವೀಕ್ಷಣೆ ಮಾಡಿರೋದು ಕಂಡು ಬರ್ತದೆ. ಈ ಒಂದು ದೃಶ್ಯವನ್ನು ನೋಡಿದ್ರೆ ಅವರು ಎಷ್ಟು ಸಾಮಾನ್ಯ ಜನಗಳಿಗೆ ಸ್ಪಂದಿಸ್ತಾರೆ ಎಂಬುದನ್ನ ಇಲ್ಲಿ ಈ ಒಂದು ಚಿತ್ರವನ್ನು ನೋಡಿದಾಗ ನಮಗೆ ತಿಳಿಯುತ್ತದೆ.
ವಯಸ್ಸಾದವರು, ಆಮೇಲೆ ಗರ್ಭಿಣಿಯವರೆಲ್ಲ ಆಗೋದಿಲ್ಲ.
ಯಾಕಂದ್ರೆ ಟ್ಯಾಂಕರ್ ಇರ್ಬೇಕಲ್ಲ, ಅಲ್ವಾ?
ಇಲ್ಲ ಸರ್, ಲಾಕ್ ಮಾಡಿರ್ತಾರೆ ಸರ್. ಲಾಕ್ ಆಗಿದೆ ಸರ್.
ಓ, ಆನ್ ಮಾಡ್ತೀನಿ.
ಓಪನ್ ಇರಲ್ಲ ಡೈಲಿ.
ಆನ್ ಮಾಡಿಲ್ಲ ಅಲ್ಲಿ.
ನಂತರ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಮುಂದಿನ ದಿನಗಳಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ ಹೋದಿಲ್ಲ, ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ನು ಒಂದು 1.5-2 ತಿಂಗಳು ಬಿಟ್ಟ ನಂತರ ಈ ಒಂದು ಸ್ಥಳಕ್ಕೆ ಮತ್ತೆ ಪುನಃ ಬರ್ತೇನೆ. ಯಾಕೆ ಅಂತಂದ್ರೆ ಎಷ್ಟು ನಾವು ಮಾತಾಡಿರುವಂತಹ ವಿಷಯಗಳು, ಹೇಳಿರುವಂತಹ ವಿಚಾರಗಳು ಎಷ್ಟು ಕಾರ್ಯಗತವಾಗಿದೆ, ಎಷ್ಟು ಕೆಲಸ ಆಗಿದೆ ಎಂಬುದನ್ನು ವೀಕ್ಷಣೆ ಮಾಡಿಸ್ಕೋಸ್ಕರ ತ್ವರಿತ ಒಂದು ಅನಿರೀಕ್ಷಿತವಾಗಿ ಒಂದು ಭೇಟಿಯನ್ನು ನೀಡ್ತೇನೆ ಎಂದು ಹೇಳುವುದರ ಮೂಲಕವಾಗಿ ನಾನು ಕೆಲಸ ಮಾಡುತ್ತೇನೆ ಎಂದು ಒಂದು ಸಾರ್ವಜನಿಕ ಒಂದು ಸಂದೇಶವನ್ನ ನೀಡಿದ್ದಾರೆ ಎಂದು ಹೇಳಬಹುದು. ಒಟ್ಟಾರೆ ಭೇಟಿ ನೀಡಿದ ಸಂಸದರಿಂದ ಇಂದು ಅಜ್ಜಂಪುರ ಒಂದು ರೀತಿಯಲ್ಲಿ ಒಂದು ಹರ್ಷದಾಯಕ ವ್ಯಕ್ತಪಡಿಸ್ತದೆ. ಯಾಕೆಂತಂದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಜ್ಜಂಪುರದ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡುವುದರಿಂದ ಒಂದು ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರದಲ್ಲಿ ಮೂಲಭೂತ ಸೌಕರ್ಯಗಳು ಆ ರೈಲ್ವೆ ನಿಲ್ದಾಣಕ್ಕೆ ಬರ್ತಾವಾ ಇಲ್ಲ ಎಂಬುದರ ಬಗ್ಗೆ ನಾವೆಲ್ಲ ಸಹ ಕಾದು ನೋಡೋಣ. ಒಟ್ಟಾರೆಯಾಗಿ ಹೇಳೋದಾದರೆ ಈಗ ಅಜ್ಜಂಪುರದ ಒಂದು ಭೇಟಿ, ಒಂದು ಸಂಸದರ ಭೇಟಿಯಿಂದ ಈ ಜನರಲ್ಲಿ ಹರ್ಷ ತುಂಬಿದೆ. ಈ ಹರ್ಷ ಮುಂದಿನ ದಿನಗಳಲ್ಲಿ ದ್ವಿಗುಣ ಆಗ್ಲಿ ಅಂತ ಹೇಳುವುದರ ಮೂಲಕವಾಗಿ ಈ ಒಂದು ಮೂಲಸೌಕರ್ಯ ಒದಗುತ್ತಾವಾ ಇಲ್ಲ ಎಂಬುದರ ಬಗ್ಗೆ ಎಲ್ಲರೂ ಮಾಜಿ ಶಾಸಕರಂತ DS Suresh ಅವರು, ಸ್ಥಳೀಯ ಮುಖಂಡರು ಹಾಗೂ ಕಾಂಟ್ರಾಕ್ಟ್ದಾರರು ಈ ಒಂದು ಸಂಸದರ ಒಂದು ಆಗಮನದಿಂದ ಎಲ್ಲರೂ ಸಹ ಆಗಮಿಸಿ ಒಂದು ಪಾಲ್ಗೊಂಡಿದ್ದರು ಎಂದು ಹೇಳಬಹುದಾಗಿದೆ, ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಸಂಸದರ ಭೇಟಿ ಯಾವ ರೀತಿಯಾಗಿ ಇರುತ್ತೆ ಎಂಬುದನ್ನ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಕಾದು ನೋಡೋಣ.